ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ STUDENTS NEWS LIFE ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದು ಮನೆಯಲ್ಲೇ ಕೂತು ಹಣ ಹೇಗೆ ಗಳಿಸೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಪ್ಲೇಸ್ಟೋರ್ನಲ್ಲಿ ಅಂತ ಸಖತ್ ಆ್ಯಪ್ ಇದೆ, ಆ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಆ ಆ್ಯಪ್ ಯಾವುದು ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇಲ್ಲಿ ಬನ್ನಿ ನೋಡೋಣ. ಫ್ರೆಂಡ್ಸ್, ಆ ಆ್ಯಪ್ ಹೆಸರು ಬಿಗ್ ಮನಿ ಅಂತ ಆ್ಯಪು. ಬಿಗ್ ಮನಿ ಅಂತ ಆ್ಯಪ್, ಆ ಆ್ಯಪನ್ನು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಾದ್ರೆ ಡೌನ್ಲೋಡ್ ಹೊಡ್ಕೋಬೋದು. ಫ್ರೆಂಡ್ಸ್, ಆ ಆ್ಯಪ್ನ ಹೇಗೆ ಸ್ಟಾರ್ಟ್ ಮಾಡೋದು ಅಂತ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಆನ್ ಮಾಡಿ. ನಾವು ಬಿಟ್ಟರೆ ಹೊಸ ಹೊಸ ವಿಡಿಯೋ ನಿಮ್ಮ ನೋಟಿಫಿಕೇಷನ್ ಮುಖಾಂತರ ಮೆಸೇಜ್ ಬರುತ್ತೆ. ಇನ್ನು ಕೊನೆ ತನಕ ಯಾರು ಇದನ್ನು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್ ವಿಡಿಯೋನ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು ಮೊದಲು ನಿಮಗೆ ಈ ಥರ ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್ ಕೇಳುತ್ತೆ ಫ್ರೆಂಡ್ಸ್. ಆದರೆ ನೀವು ಸೈನಪ್ ಆಗಿ ಡೈರೆಕ್ಟ್ ಸೈನಪ್ ಆಗೋದ್ರಿಂದ ನಿಮಗೆ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ, ನೀವು ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕು. ನಾನು ನನ್ನ ಮೊಬೈಲ್ ನಂಬರ್ ಹಾಕ್ತಾಯಿದ್ದೀನಿ. ನಂತರ ಪಾಸ್ವರ್ಡನ್ನು ಹಾಕಬೇಕು. ನಾವು ಪಾಸ್ವರ್ಡ್ ಹಾಕ್ತಾಯಿದ್ದೀನಿ. ಇನ್ನೊಮ್ಮೆ ಕನ್ಫರ್ಮ್ ಪಾಸ್ವರ್ಡ್ ಅಂತ ಹಾಕಬೇಕು, ನಾನು ಇನ್ನೊಮ್ಮೆ ಹಾಕ್ತಾಯಿದ್ದೀನಿ. ನಂತರ ಇಲ್ಲಿ ನಿಮ್ಮ ರಿಫರಲ್ ಕೋಡ್ನ ಹಾಕಬೇಕು. ನಾನು ಇಲ್ಲಿ ರಿಫರಲ್ ಕೋಡ್ ಹಾಕ್ತಾಯಿದ್ದೀನಿ. ನಾನು ರಿಫರಲ್ ಕೋಡ್ನ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಬೇಕಾದ್ರೆ ಆ ರಿಫರಲ್ ಕೋಡ್ ನೀವು ಹಾಕ್ಬೋದು ಫ್ರೆಂಡ್ಸ್. ಇಲ್ಲ ನಾನು ನನ್ನ ರಿಫರಲ್ ಕೋಡ್ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ನಾನು ರೆಫರಲ್ ಕೋಡ್ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ನಿಮ್ಮ ರೆಫರಲ್ ಕೋಡ್ನ ಹಾಕ್ಬೋದು ಫ್ರೆಂಡ್ಸ್. ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡ್ಬೇಕು ಫ್ರೆಂಡ್ಸ್. ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ನೀವು ಹಾಕಬೇಕು ಫ್ರೆಂಡ್ಸ್. ಇಲ್ಲೇ ಒಂದು ಒ ಟಿ ಪಿ ಬರುತ್ತೆ, ಒ ಟಿ ಪಿಯನ್ನು ನೀವು ವೆರಿಫೈ ಮಾಡಬೇಕು. ಇಲ್ಲಿ ನಮಗೆ ಒ ಟಿ ಪಿ ಬಂದಿದೆ. ಈ ಒ ಟಿ ಪಿ ನೀವು ವೆರಿಫೈ ಮಾಡಬೇಕು. ವೆರಿಫೈ ಮಾಡಿದಾಗ ನಿಮ್ಮ ಇಮೇಲ್ I D ಕೇಳುತ್ತೆ, ನೀವು ನಿಮ್ಮ ಇಮೇಲ್ I ಡಿಯನ್ನು ಹಾಕಬೇಕು. ನಾನು ಇಲ್ಲಿ ಇಮೇಲ್ I D ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನೀವು big money app start ಆಗುತ್ತೆ. ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಕಾಂಟ್ಯಾಕ್ಟ್ಗಳಿರುತ್ತೆ. ಈ ಕಾಂಟ್ಯಾಕ್ಟ್ ಮುಗಿಯಲು ಇನ್ನೂ ಹನ್ನೆರಡು ತಾಸಿದೆ. ಈ ಬಟ್ ಈ ಕಾಂಟ್ಯಾಕ್ಟ್ಗಳು ಏನು ಮಾಡ್ತಾರೆ ಅಂದರೆ ಕಾಂಟ್ಯಾಕ್ಟ್ಗಳಿಗೆ ನೀವು ಏನೂ ಮಾಡಬೇಕಾಗಿಲ್ಲ, ನೀವು ಯಾವ ಕೆಲಸನೂ ಮಾಡಬೇಕಾಗಿಲ್ಲ. ಈ ಕಾಂಟ್ಯಾಕ್ಟ್ಗಳಿರುತ್ತೆ, ಕಾಂಟ್ಯಾಕ್ಟ್ಗೆ ನೀವು ಅವು ಕಾಂಟ್ಯಾಕ್ಟ್ ಇರುತ್ತೆ, ಆ ಕಾಂಟ್ಯಾಕ್ಟ್ ಎಷ್ಟು ಇರುತ್ತೆ ಅಷ್ಟು ಅಮೌಂಟನ್ನು ಹಾಕಬೇಕು. ಅಮೌಂಟ್ ಹಾಕಿ ಬಿಡಬೇಕು. ಇದಕ್ಕೆ ಏನು ಟೀಮ್ ಮಾಡೋಂಗಿಲ್ಲ, ಡ್ರೀಮ್ ಲೆವೆಲ್ ಗೀತೆ ಏನೂ ಮಾಡೋಂಗಿಲ್ಲ ಫ್ರೆಂಡ್ಸ್. ಆದರೆ ಅಮೌಂಟ್ ಹಾಕಿ ಬಿಡಬೇಕು. ಅದು ನಿಮ್ಮ ಲಕ್ ಮೇಲೆ ನಿಮಗೆ ರೊಕ್ಕ ಹಣ ಬರುತ್ತೆ ಫ್ರೆಂಡ್ಸ್. ಇದು ನಿಮ್ಮ ಲಕ್ಕ ಅಂತಲೇ ತಿಳ್ಕೊಬೋದು. ನೀವು ನೀವು ಆ ಕಂಪ್ನಿಯವ್ರು ಡಿಸೈಡ್ ಮಾಡ್ತಾರೆ ರ್ಯಾಂಕ್ ಲಿಸ್ಟ್ನ. ಅದಕ್ಕೆ ಯಾವುದು ಏನು ಇದು ಇಲ್ಲ ಫ್ರೆಂಡ್ಸ್. ಅದು ಕಂಪ್ನಿಯವ್ರು ಕಂಪ್ನಿಯವರೇ ಕಂಪ್ನಿಯವರೇ ಡಿಸೈಡ್ ಮಾಡ್ತಾರೆ ನಿಮ್ಮ ರ್ಯಾಂಕ್ನ. ಈ ರೀತಿ ನೀವು ಮಾಡ್ಬೋದು. ಇಲ್ಲಿ ನೀವು ಬ್ರೋಂಜು, ಸಿಲ್ವರು ಮತ್ತು ಗೋಲ್ಡ್ ಅಂತ ಮೂರು ಆಪ್ಷನ್ಸ್ ಇದೆ. ನೀವು ನೀವು ಯಾವ್ದು ಬೇಕೋ ಅದನ್ನ ಹಾಕೋಬೋದು ಫ್ರೆಂಡ್ಸ್. ಹೆಚ್ಚಾನೆಚ್ಚು ಬ್ರೌನ್ಸನ್ನೇ ಹಾಕೋಬೋದು, ಯಾಕಂದರೆ ಇಲ್ಲಿ ಕಮ್ಮಿ ಕಮ್ಮಿ ಮೇಮ್ ಪೇಮೆಂಟ್ನ ಹಾಕ್ಬೋದು. ಮತ್ತು ಸಿಲ್ವರ್ನಲ್ಲಿ ಅಂತೂ ಸ್ವಲ್ಪ ಹೆವಿ ಇದೆ ಮತ್ತು ಗೋಲ್ಡ್ನಲ್ಲಿ ಕೂಡ ಹೆವಿ ಇದೆ. ಆದರೆ ನೀವು ಬ್ರೋಂಜ್ ಹಾಕೋದ್ರಿಂದ ಕೈ ಕಮ್ಮಿ ಅಮೌಂಟ್ ಹಾಕ್ಬೋದು ಮತ್ತು ಹೆಚ್ಚು ಅಮೌಂಟ್ನ ಕೂಡ ಗೆಲ್ಲಬಹುದು. ಈ ರೀತಿ ನೀವು ನಿಮ್ಮ ಮನೆಯಲ್ಲೇ ಕುಳಿತು ದುಡ್ಡು ಮಾಡೋದು ಫ್ರೆಂಡ್ಸ್. ಇನ್ನು ನೀವು ನೋಡಿರೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಆನ್ ಮಾಡಿ. ನಾವು ಬಿಟ್ಟರೆ ಹೊಸ ಹೊಸ ನಿಮ್ಗೆ ವಿಡಿಯೋ ನೋಟಿಫಿಕೇಷನ್ ಬರ್ತದೆ ಫ್ರೆಂಡ್ಸ್. ಇಲ್ಲಿವರೆಗೂ ನೋಡಿ ನನ್ನ ಎಲ್ಲ ಫ್ರೆಂಡ್ಸ್ಗೆ ಧನ್ಯವಾದ ಹೇಳ್ತೀನಿ. ಈ ಇಷ್ಟ ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you friends.